ಇಷ್ಟು ತಿಳ್ಕೊಳ್ಳಿ ಸ್ನೇಹಿತರೆ, ತುಂಬ ಸಂದರ್ಭದಲ್ಲಿ ನಮ್ಮನ್ನು ನಾವು ಒರಟು ಅಂತ ಕರಿತೀವಿ, ನಮ್ಮನ್ನು ನಾವು ಅಹಂಕಾರಿಗಳು ಅಂದ್ಕೊಳ್ತೀವಿ, ಅಥವಾ ನಾವು ಇನ್ನೊಬ್ಬರ ಮೇಲೆ ಇಂಥ ಆರೋಪಗಳನ್ನು ಮಾಡ್ತಾನೆ ಇರ್ತೀವಿ. ಆದರೆ ಒಂದು ಸಂಗತಿಯನ್ನು ನೆನಪಿಟ್ಕೊಳ್ಳಿ, ನಿಜವಾದ ಅತ್ಯಂತ ಮೃದುವಾದ ಬಂಗಾರವನ್ನು ಯಾವತ್ತೂ ಆಭರಣ ಮಾಡಲಿಕ್ಕೆ ಬರೋದೇ ಇಲ್ಲ. ಅತ್ಯಂತ ಸುಂದರವಾದಂಥ ಮೃದುವಾದ ಕಲ್ಲನ್ನು ತಂದು, ನುಣುಪಾದ ಕಲ್ಲನ್ನು ತಂದು ಶಿಲ್ಪ ಮಾಡಲಿಕ್ಕೆ ಸಾಧ್ಯ ಇಲ್ಲ. ತೀರಾ ಕೆಸರುಮಯವಾದಂಥ ಮಣ್ಣಿನಿಂದ ಗಣೇಶ ವಿಗ್ರಹವನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅಲ್ಲೊಂದಿಷ್ಟು ಒರಟುತನ ಇರಬೇಕು, ಅಲ್ಲೊಂದಿಷ್ಟು ಗಟ್ಟಿ ಇರಬೇಕು, ಬಂಗಾರಕ್ಕೆ ಒಂದಿಷ್ಟು ತಾಮ್ರವನ್ನು ಸೇರಿಸಬೇಕು ಅಥವಾ ಬೇರೆ ಯಾವುದೇ ಲೋಹಗಳನ್ನು ಸೇರಿಸ್ಕೊಂಡಿದ್ದಾಗಲೇ ಅದನ್ನು ನನಗೆ ಬೇಕಾದಂಥ ಆಕೃತಿಯಲ್ಲಿ ತಿರುಗಿಸ್ಕೊಂಡು ಸುಂದರವಾದ ಕಣ್ಮನ ಸೆಳೆಯುವಂಥ ಆಭರಣವನ್ನು ಹೇಗೆ ಮಾಡ್ತೀವಲ್ಲ, ಹಾಗೆ ಮನುಷ್ಯನೊಳಗಿರುವಂಥ ಒರಟುತನ, ಅಹಂಕಾರ, ಪ್ರತಿ ಒಂದು ಗುಣಗಳು ದೇವರು ಸುಮ್ಮನೆ ನಮಗೆ ಕೊಟ್ಟಿದ್ದಲ್ಲ. ಆ ಎಂಥ ಎಲ್ಲ ಅರಿಷಡ್ ವೈರಿಗಳನ್ನು ನಮ್ಮೊಳಗೆ ಇಟ್ಕೊಂಡು ಅದನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ಳಿಕ್ಕೆ ಕಲಿತಾಗ ಯಾವುದು ಎಷ್ಟು ಪ್ರಮಾಣದಲ್ಲಿ ಬೆಳಿಬೇಕು, ಬೆರಿಬೇಕು ಅನ್ನುವಂಥದ್ದನ್ನು ಅರ್ಥ ಮಾಡಿಕೊಂಡಾಗ ಮಾತ್ರ ಚಿನ್ನ ಪುಟದೆದ್ದು ಸುಂದರವಾದಂಥ ಆಭರಣ ಆಗಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ಯಾವುದೂ ಬೇಡ ಅನ್ನೋದಿಲ್ಲ, ಆದರೆ ಯಾವುದನ್ನು ಎಷ್ಟು ಬೇಕು ಅನ್ನುವಂಥದ್ದನ್ನು ನಿರ್ಧಾರ ಮಾಡುವಂಥ ಅಕ್ಕಸಾಲಿಗ ನಾವೇ ಆಗಿರ್ತೀವಿ. Thank you very much.